ಆ ತೆಂಗವ್ರಕಯ್ಯ ಅಡ್ಗೆ ಅಡುಗೆ ಆಗೈತೆ ಕಣೆ ಶಾಂತಮ್ಮ, ಇನ್ನ ಉಂಡಿಲ್ಲ, ಉಣ್ಬೇಕು. ಹ್ಞೂ ಆತೆ ನಿಮ್ದು ಅಡುಗೆ? ಹ್ಞೂ ನಮ್ದು ಆತಮ್ಮ. ಹ್ಞೂ ನಾನು ಉಂಡು ಬಿಸಿ ಬಿಸಿದ ಬಿಸಿ ಮುದ್ದೆ ಮಾಡಿದ್ದೆ, ಉಂಡು ಬಂದೆ. ಹ್ಞೂ ಇವಾಗ ನಾನು ಅಡುಗೆ ಒಂದಾದರೆ ಯಮ್ಮ ನಿಮ್ದೇ ಆದಂಗೆ ಆಗುತ್ತೆ. ಹ್ಞೂ ಯಾರ ಉಂಬ್ಲಿ ಬಿಡ್ಲಿ, ಅಡುಗೆ ಒಂದು ಮಾಡಿಕ್ಬಿಟ್ರೆ ಈಗಳಮ್ಮ ತಾಯಿ ಒಂದು ನಿಮ್ಮದೇ ಆದಂಗೆ ಆಗುತ್ತೆ. ಹ್ಞೂ ಇವು ಹೆಂಗಸ್ರದ್ದು ಇದೊಂದು ಹೇಳತ್ತ. ಹ್ಞೂ ದಿನ ಯಾಕೆ ಮಾಡೋಣ ಅಂಬತ್ತ ಅಲ್ಲಿ ಕೆಟ್ಟೋಗುತ್ತೆ ಇವು ಅಡುಗೆ ಮಾಡೋದೊಂದು ಅಮ್ಮ ತಾಯಿ. ಹ್ಞೂ ಯಪ್ಪ ದೇವ್ರೆ ಹೋಗತ್ತ. ಹ್ಞೂ ಯಾರು ಮಾಡಿದ್ರಪ್ಪ ಮಗ ಕಣ ಗೌರಕಯ್ಯ? ಕಣೆ ಬೆಳಕರಿತಿಲು ಬೈಗಾಗ್ತಿಲು ಇವು ಅಡುಗೆ ಮಾಡೋದೊಂದು ಚಿಂತೆ ಆಗುತ್ತೆ. ಹ್ಞೂ ಉಂಬ್ಲಿ ಬಿಡ್ಲಿ ಮಾಡಿ ಇಕ್ಬಿಟ್ರೆ ನಾನಂತೂ ನಮ್ಮ ಅಯ್ಯಪ್ಪ ಯಾವಾಗ ಬಂದು ಉಂಬ್ಲಿ ಅವಳು ಸುಮ್ಮನೆ ಮಾಡಿ ಇಕ್ಬಿಡ್ತೀನಿ. ಹ್ಞೂ ಅಡುಗೆ ಒಂದಾದ್ರೆ ಒಂಥರ ನಿಮ್ದೇ ಎಲ್ಲಾನ ಕುಕ್ಕೊಂಡು ಮಾತಾಡ್ಬೋದು, ನಿನ್ನಂತ ಒಂದು ಸಣ್ಣ ಕುಕ್ಕೊಂಬೋದು. ಈಗ ನೋಡಿ ಮುದ್ದೆ ಆಗೈತೆ, ಯಾವಾಗ ಬಂದು ತಿಮ್ಲೆ ಅವಳು ಅಂತ ಸುಮ್ಮನಾಗಿದ್ದೀನಿ. ಹ್ಞೂ ಅಡುಗೆ ಆಗಲಿಲ್ಲ ಅಂದರೆ ಒಂಥರ ಟೆನ್ಷನ್ ಆದಂಗೆ ಆಗುತ್ತೆ. ಹ್ಞೂ ಇನ್ನು ಮುದ್ದೆ ಮಾಡಬೇಕು, ಸಾರು ಮಾಡಬೇಕು ಅಂಬೋದೊಂದು ಟೆನ್ಷನ್ ಆಗುತ್ತೆ. ಹ್ಞೂ ಈ ಹಂಗ ಬಿಡತ್ತತ್. ಹ್ಞೂ ಹೆಂಗ ಅಡುಗೆ ಒಂದು ಮಾಡಿಬಿಟ್ರೆ ಮುಗೀತು. ಹ್ಞೂ ಹೆಂಗ ನಿಮ್ದೇ ಒಂದು ಸಣ್ಣ ತೀರ ಮೊಸರೆ ಕಸ ಆಮೇಲೆ ಮಾಡ್ಕೊಬೋದಮ್ಮ, ಅಡುಗೆ ರತ್ನ ಬಿಡ್ಬೇಕು ನನಗೆ. ಹ್ಞೂ ಮತ್ತೆ ತೀರ ಮೊಸರೇನು ಇನ್ನೊಂದು ಸಣ್ಣ ಬಿಟ್ಟು ಬೈನ ಬೈ ಹಿಂಗಡೆ ತೊಳ್ಕೊಂಡ್ರು ತೊಳ್ಕೊಬೋದು. ಅಡುಗೆ ಆಗಲಿಲ್ಲ ಅಂದ್ರೆ ಗಂಡಸ್ರು ಆಗಿಲ್ಲ ದಿವಸನೇ. ಹ್ಞೂ ಅಡುಗೆ ಆಗೈತಿ ಅಡುಗೆ ಆಗೈತಿ ಹ್ಞೂ ತಾಯಿ. ಹ್ಞೂ ಅಯ್ಯೋ ದೇವ್ರೆ, ಆಗಿದ್ದಾಗ ಬಂದು ಉಂಬಲ್ಲ ನಮ್ಮ ಅಯ್ಯಪ್ಪನ ಹಂಗೇನೆ, ಅಡುಗೆ ಆದಾಗ ಉಂಬಲ್ಲ, ಅಡುಗೆ ಆಗಿಲ್ದಾಗ ಇನ್ನು ಅಡುಗೆ ಆಗಿಲ್ವಿ ಇನ್ನು ಅಡುಗೆ ಆಗಿಲ್ವಿ ಅಂತ ನಮ್ಮ ಅಯ್ಯಪ್ಪ. ಹಾಂ ಆದಾಗ ಬಂದು ಉಂಬದೇ ಇಲ್ಲ ರಪ್ಪನ ರಪ್ಪನ ಮಾಡಿದ ದಿವಸ ಎತ್ಲಾಗೆ ಹೋಗಿ ಕೂಕೊಂಡಿರ್ತಾನೆ. ಹ್ಞೂ ಏನ್ರೇ ಶಾಂತಮ್ಮ ಗೌರಮ್ಮ, ಈ ಆತ ಹೆಂಗ್ ಮಾತಾಡ್ತಾ ಇದ್ರಲ್ ತಾಯಿ? ಏ ಹೆಂಗಸ್ರಿಗೆ ಅಡ್ಗೆ ಒಂದಾದ್ರೆ ನಿಮ್ದಿ ಅಂತ ಮಾತಾಡ್ತಿದ್ವಿ. ಹ್ಮ್ ನಾನು ಅಡ್ಗೆ ಮಾಡ್ಕೊಂಡು ಉಂಡೆ, ಗೌರಕಾಯಿ ನಮ್ದು ಅಡ್ಗೆ ಆಗೈತೆ, ಅಡ್ಗೆ ಒಂದಾದ್ರೆ ಯಾವಾಗ ನಾವು ಉಣ್ಬೋದು, ಅಡ್ಗೆ ಒಂದಾದ್ರೆ ನಿಮ್ದಿ ಅಂತ ಮಾತಾಡ್ತಿದ್ವಿ ಕಣ್ಲಸ್ಮಕಾಯಿ. ಹಾಂ ಆತೆ ನಿಂದು ಅಡ್ಗೆ? ಹಾಂ ಏನ್ ಸಾರು ಮಾಡಿದ್ದಿ? ಏ ಓ ನಮ್ಮ ತಾಯಿ, ಹ್ಮ್ ಅಡ್ಗೆ ಒಂದಾಗ್ಬಿಟ್ರೆ ದೊಡ್ಡ ಚಿಂತೆನೆ ಬಗೆಹರ್ದಂಗೆ ಆಗ್ಬಿಡುತ್ತಿ. ಹ್ಮ್ ಸಾರಿಂದನ್ ಚಿಂತೆ, ಅಡ್ಗೆ ಮಾಡೋದನ್ ಚಿಂತೆ, ಯಪ್ಪ ಹೆಂಗಸ್ರದ್ ಬಲ್ಪ ಜೀತಿ ಹೇಳ್ತಾಯಿ. ಹ್ಮ್ ಹೇಳಮ್ಮ. ಅಯ್ಯಯ್ಯಪ್ಪ, ಯಾವಾಗ ನಾವು ಉಂಬ್ಲಿ ಬಿಡ್ಲಿ ಮಾಡಿಕ್ ಬಿಡ್ಬೇಕು. ಹ್ಮ್ ಮನೆಯ ಗಂಡಸ್ರು ಹೆಂಗಂದ್ರೆ ಅಡ್ಗೆ ಆಗ್ದಿಲ್ದಾಗ್ಲಿನಿ. ಹ್ಮ್ ಶಾನೆ ಕೇಳೋದು ಅಡ್ಗೆ ಆಯ್ತಿ ಅಡ್ಗೆ ಆಯ್ತಿ ಅಂತ. ಹ್ಮ್ ನಮ್ಮ ಮನೆಯಾಗ ಅಷ್ಟೇ, ನಮ್ಮಯ್ಯಪ್ಪ ಅಯ್ಯಯ್ಯಪ್ಪ ಅಡ್ಗೆ ಆದಾಗ ಉಂಬಲ್ಲ, ಅಡ್ಗೆ ಆಗ್ದಿಲ್ದಾಗ ಬಂದೇ ನಂಗೆ ರೇಗಾಡ್ತಾನೆ, ನೀನು ರಪ್ಪನ್ ಮಾಡಲ್ಲ, ನೀನು ಹಸೆ ಬಿಸೆಲ್ ಆಲೆ ಉಂಡ್ರು, ನಾವಿನ್ನ ಉಂಡಿಲ್ಲ, ನನಗೆ ಹೊಟ್ಟೆ ಹಸ್ತೈತೆ, ನನಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳಿ ಒತ್ಸಾಡ್ತಾನೆ ನಮ್ಮಯ್ಯಪ್ಪ. ಹ್ಮ್ ಅಡ್ಗೆ ಒಂದೇ ಹೇಳತ್, ಅಡ್ಗೆ ಮಾಡೋದೊಂದು ಹೆಂಗಸ್ರದ್ ಪಜೀತಿ ಅಂತ ತಾಯಿ. ಹ್ಮ್ ಯಾರು ಮಾಡಿದ್ರ ಹಂಗಾಗುತ್ತೆ. ಅಡ್ಗೆ ಮಾಡೋದು, ತಿಂಬೋದು, ತಿಕ್ಕೋದು, ತೊಳೆಯೋದು, ಬಟ್ಟೆ ಒಗ್ಯೋದು, ಇನ್ಯಾ ನಮ್ಮಮ್ಮ ಮಾಡಿದ್ಲಪ್ಪ ಅಮ್ಮಂಗಾಗುತ್ತೆ ಕಣೆ ಶಾಂತಮ್ಮ ನನ್ಗೂನು. ಹ್ಮ್ ಏ ಹೋಗತ್ತ ಬರೇ ಇದನ್ನೇ ಮಾಡಿ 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 ನಾವಂತೂ ಹೆಂಗಸ್ರಿದ್ರಾಗೆ ಹೋಗ್ತೀವಿ. ಹ್ಞೂ ನಾನು ಅದನ್ನೇ ನಮ್ಮಯ್ಯಪ್ಪನ ಸುದ್ದಿನೇ ನಾನು ಅದನ್ನೇ ಮಾತಾಡ್ತಿದ್ದೆ. ಹ್ಞೂ ಎಲ್ಲರ ಮನೆಗೂ ಗಂಡಸ್ರು ಹಿಂಗೆ ನಮ್ಮ ಅಲ್ವಿ? ಹ್ಞೂ ಹೋಗ್. ಹ್ಞೂ ತಿಕ್ಕ ತಿರ್ಕೊಂಡು ಹೋಗ್ತಾರೆ ಬರ್ತಾರೆ. ಹ್ಞೂ ಅಡುಗೆ ಆತಿ ಅಂತ ಕೈ ತೊಳ್ಕೊಂಡು ಕುಕ್ಕ ಬಿಡ್ತಾರೆ.
ಯಾಕೆ ಮಕ್ಕ ಹಿಂಗ್ ಮಾತಾಡ್ತೀರಾ? ಏ ಯಾತಿಲ್ಲಮ್ಮ, ಹೆಂಗಸ್ರಿಗೆ ಅಡ್ಗೆ ಮಾಡೋದೇ ಒಂದು ಚಿಂತೆ. ಇದೊಟ್ಟು ಯಾರು ಮಾಡಿದ್ರಮ್ಮ ತಾಯಿ? ಒಟ್ಟು ಮೊಸರೆ ತೊಳೆಯೋದು, ಪಾತ್ರೆ ತಿಕ್ ಬಟ್ಟೆ ಒಗ್ಯೋದು, ಅಡುಗೆ ಮಾಡೋದು, ಒಟ್ಟುನು ಯಾರು ಮಾಡಿದ್ರಮ್ಮ ತಾಯಿ ಅಂತ ಮಾತಾಡ್ತಿದ್ವಿ. ಹ್ಞೂ ಗೌರಮ್ಮ ನಂದು ಅಡುಗೆ ಆಗೈತೆ, ಒಂಥರ ನೆಮ್ಮದಿ, ಅದಕ್ಕೆ ಕೂಕಂಡೆ ಇದ್ನಿ ಅಂದ್ಲು. ಉಂಕಣಮ್ಮ ತಾಯಿ, ನಮಗೂ ಅದೇ ಅಡುಗೆ ಮಾಡೋದೇ ಒಂದು ಚಿಂತೆ ಅಂತ ಮಾತಾಡ್ತಿದ್ವಿ. ಏ ಹೇಳು, ನೀವು ಈಗಲ್ನಾರು ಸೀಮೆ ಕಿಲ್ಲದ ಹೆಂಗಸ್ರು. ಹ್ಞೂ ಮೊದಲು ಬಾವಿಗೆ ನೀರು ಎಳಿಬೇಕಾಗಿತ್ತು, ಇವಾಗ ಎಲ್ಲ ನೀರು ಬರೋಂಗೆ ಮಾಡಿರ್ತಾರೆ ಮನೆ ಮುಂದ್ಕೇನೆ. ಹ್ಞೂ ನಲ್ಲಿ ತಿರುವಾದು ಹಿಡ್ಕೊಂಬದೀನಿ. ಹ್ಞೂ ಹಂಗೆ ಮಾಡಿರ್ತಾರೆ. ಇವಾಗೇನು ಖಾರ ರುಬ್ಬಂಗಿಲ್ಲ, ಅದೇ ಆತ ಮಿಕ್ಸ್ನಿಗೆ ಹಾಕ್ತಾರೆ. ಹ್ಞೂ ಇವಾಗೆಲ್ಲನ ಒಲೆ ಹೋಗಂಗಿಲ್ಲ, ಗ್ಯಾಸ್ನಾಗ ಅಡುಗೆ ಮಾಡೋದು. ಇಂಥ ಸುಲಭಾಗಿದ್ರು ಅಡುಗೆ ಮಾಡೋದು ಚಿಂತೆ ಅಂತಿರಲ್ಲ ತಾಯಾರ ನೀವು. ನಮ್ಮ ಮೊದಲನಾರು ಹೆಂಗೆ ಮಾಡಿರ್ಬೋದು ಹೇಳಿಲ್ಲ ಸ್ಮಕ್ಕ. ಉಂಕಂಡು ನಿಂಗಜ್ಜದು ಹೆಂಗೆ ಮಾಡಿದ್ರಮ್ಮ ತಾಯಿ ನೀವೆಲ್ಲ? ನಾವು ಒಟ್ಟು ಖಾರ ನಮ್ಗೇನ ಕರೆಂಟ್ ಹೋಗ್ಬಿಟ್ರೆ ಅಡುಗೆ ಮಾಡೋದೇ ಒಂದು ಚಿಂತೆ ಆಗುತ್ತೆ. ಹೆಂಗಪ್ಪ ಒಟ್ಟು ಖಾರ ರುಬ್ಬೋದು ಅಮ್ಮಂಗಾಗುತ್ತೆ. ಹ್ಞೂ ಹೋಗತ್ತ ಏ ನನಗೆ ಯಪ್ಪ ಕರೆಂಟ್ ಇಲ್ಲ ಅಂದರೆ ಯಾ ನಾನು ಕರೆಂಟ್ ಇಲ್ಲ ಸಾರು ಮಾಡೋದಿ. ಹ್ಞೂ ಬರೀ ಇಲ್ಲ ಮಾಸ್ಕಾಯಿ ಮಾಡ್ತೀನಿ, ಇಲ್ಲಾಂದರೆ ಯಾತನ ಗೊಜ್ಜ ಪಜ್ಜ ಚೂಸ್ತೀನಿ. ಹ್ಞೂ ನಾನು ಕರೆಂಟ್ ಇಲ್ದಾಗ ಖಾರ ಅರಿಯೋದು ಮಾಡೋಕ್ಕೆ ಹೋಗಲ್ಲ. ಹ್ಞೂ ಒಟ್ಟು ಗುಂಡು ಬಂಡೆ ತೊಳಿಬೇಕು, ಒಟ್ಟು ರುಬ್ಬೇಕು ಯಾವಳಮ್ಮ ತಾಯಿ ಅಂತ. ಹ್ಞೂ ಯಪ್ಪ ಮೊದ್ಲನಾರ ಹೆಂಗೆ ರುಬ್ತಿದ್ರಮ್ಮ ತಾಯಿ ಹೇಳತ್ಲಾಗೆ. ಖಾರ ರುಬ್ಬೇಕಂದ್ರೆ ಆಗಲ್ಲ ನನ್ಗಂತೂ. ನೋಡಿ ತಾಯಾರ ನೋಡು, ಈಗೆಲ್ಲ ಸುಲಭನಾಗಿದ್ರು ನೀವು ಅಡುಗೆ ಮಾಡೋದೊಂದು ಚಿಂತೆ ಅಂತಿರಲ್ಲಿ, ಹೊಟ್ಟೆ ಮಾಡ್ಕೊಂಡು ತಿಂಬಕ್ಕೂ ಆ ಪಟ್ಟಿ ಮೈ ಬರನಿ. ಈಗ ನಿಂಗಸ್ರಿಗೆ ಹಂಗೆ ಮತ್ತೆ ಹೇಳು. ಹ್ಞೂ ಎಲ್ಲ ಇದ್ದೂ ಎಂಥ ಸುಲಭನಾಗಿದ್ರು ಇಂಥ ಒಳ್ಳೆ ಕಾಲದಾಗೂ ಅಡುಗೆ ಮಾಡೋಕ್ಕೆ ಚಿಂತೆ ಅಂತೀರ. ಹ್ಞೂ ಅಡುಗೆ ಮಾಡೋದು ಯಾವ ದೊಡ್ಡದಿದು? ಏ ಒಂದು ಸಣ್ಣಕ್ಕೆ ಅಡುಗೆ ಮಾಡಿ ಇಕ್ಬೋದು ಅಲ್ಲ, ಒಂದಿನಲ್ಲ ಒಂದು ಕಾಲಲ್ಲ ದಿನ ಯಾರಪ್ಪ ಮಂಗಾಗುತ್ತಿ. ಹ್ಞೂ ದಿನ ಉಂಬದು ಯಾರು ಮಾಡಿದ್ರು ಮಂಗ ಹತ್ಕೊಂಡು ನಿಂಗಜ್ಜಿ ನನ್ಗಂತೂ. ಹ್ಞೂ ದಿನ ಎದ್ದಾಗ ಬೈನಾಗ ಯೋಸ್ಪಟ್ ಮುಸ್ರೆ ತೊಳಿಬೇಕು, ಮುಸ್ರೆ ಅಂತೂ ಯೋಸೋಂದು ಆಗ್ತವೆ. ರಾಮ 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 ರಾಮ. ಏ ಹೋಗಿ ಉಂಡಿರ ತಟ್ಟೆ ಒಂದು ಬ್ರೇಸನ್, ಎದ್ದಾಗ ಒಂದು ಬ್ರೇಸನ್ ತೊಳಿತೀನಿ, ಬೈನಾಗ ಒಂದು ಬ್ರೇಸನು, ಮಧ್ಯಾಹ್ನದಾಗ ಒಂದು ಬ್ರೇಸನ್, ಮೂರು ಬೇ ಮೂರು ಸತಿ ತೊಳ್ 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 ಸಾಕಾಗೋದು ನನ್ಗಂತೂ. ಮುಸ್ರೆ ತೊಳೆಯೋದೇ ಒಂದು ಇದಾಗುತ್ತೆ. ಹಂಗೆ ಅಡುಗೆ ಮಾಡೋದು ಮಾಡ್ಬೋದಮ್ಮ, ಈ ಮುಸ್ರೆ ತೊಳೆಯೋಕ್ಕಾಗಲ್ಲ ನನ್ಗಂತೂ. ಅಲ್ಲ ನೀವು ಇವಾಗ ನೀರು ಕುಡ್ದವು ತಿಕ್ಕದೆ, ಉಂಡವು ತಿಕ್ಕದೆ, ಎಲ್ಲ ತಿಕ್ಕದೆ. ನಾವು ಮೊದಲು ಹಂಗಲ್ಲ. ಹ್ಞೂ ಉಂಡ್ರೆ ತಟ್ಟೆಯಲ್ಲಿ ನೀರು ಹಾಕಿ ಒಂದಿಟ್ಟು ಅಲ್ಲಾಡಿಸಿ ತೊಳೆದಿಕ್ಕೆ ಹೋಗ್ತಿದ್ವಿ. ನೀರು ಪರ ಕುಡ್ದವೆಲ್ಲ ತಿಕ್ತಿರ್ಲಿಲ್ಲ. ವಾರಕ್ಕೊಂದು ಪಟ ವಾರದ ದಿವಸನ ಯಾವಾಗ ನಾನು ಓಸ್ ಒಂದು ಪಟ್ ತಿಕ್ತಿದ್ವಿ, ಸುಮ್ಮನೆ ಹಾಕ್ತಿದ್ವಿ. ಹ್ಞೂ ಈಗಲಾರು ನೀರು ಕುಡ್ದವು ತಿಕ್ಕದೆ, ಎಲ್ಲ ತಿಕ್ಕದೆ. ಹ್ಞೂ ಉಂಡವು ತಿಕ್ಕದೇನಿ. ಹ್ಞೂ ತೇಟೆ ಪಟೆ ಓಸು ತಿಕ್ಕಿಕ್ತೀರ. ಅದಕ್ಕೆ ಮೊದಲು ಯಾ ತೊಳ್ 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 ತೊಳ್ದು ಇಕ್ತಿದ್ವಿ. ಮುದ್ದೆ ತಪ್ಲೆನು ಅನ್ನ ತಪ್ಪಲೆ ಸಾರಿನ ತಪ್ಪಲೆ ಒಂದು ತಿಕ್ತಿದ್ವಿ ಅಷ್ಟೇನಿ. ಅಂದರೆ ಮೊದಲು ಅಂಥವೆಲ್ಲ ತಿಕ್ತಿರ್ಲಿಲ್ಲ ಅಂತಲೇ ನೀರು ಪರ ಕುಡ್ದವೆಲ್ಲನ ಹಂಗೆ ಸುಮ್ಮನೆ ತೊಳೆದು ಇಕ್ತಿದ್ರಿ. ಹ್ಞೂ ತಿಕ್ತಿರ್ಲಿಲ್ಲ, ಸುಮ್ಮನೆ ಒಂದೇ ಲೋಟದಾಗೇನೆ ಓಸಾರು ಕುಡಿತಿದ್ರಿ. ಈಗ ಹಂಗಲ್ಲ, ಒಬ್ರು ಕುಡ್ದಿದ್ ಲೋಟದಾಗ ಒಬ್ರು ನೀರು ಕುಡಿಯಲ್ಲ. ಹಾಂ ಒಬ್ರು ತಗೊಂಡಿರೋದ್ರಾಗೆ ಇನ್ನೊಬ್ರು ಉಂಡಿರೋ ತಟ್ಟೆಗೆ ಒಬ್ರು ಉಂಬಲ್ಲ. ಹಾಂ ಅದನ್ನ ತಿಕ್ಕೆ ಉಂಬತ್ತಿರ್ಗ. ಹ್ಞೂ ನಾವೇನಿಲ್ಲ, ಮುಂದೆ ಶಂಭು ಒಂದೇ ಗಂಗಳ. ಹ್ಞೂ ನಮ್ಮ ಅಜ್ಜಿಗೆನ ನಾನು ಇಕ್ಕಿರಿ ಅದನ್ನ ತೊಳ್ಕೊಂಡು ನಾನು ಉಂತಿದ್ದೆ. ಹಾಂ ನಮ್ಮ ಅಜ್ಜಿಗ ಸೊಂಬು ಕೊಟ್ಟಿರೋ ನೀರ್ನಾಗ ಅದ್ರಾಗೆ ನಾವು ನೀರು ಕುಡಿತಿದ್ವಿ. ಒಂದೇ ಶಂಭು ಒಂದೇ ಗಂಗಳ. ಹ್ಞೂ ಇವಾಗ ನಾವು ಪಾತ್ರೆ ಪಡ ಓಸ್ ಮಾಡ್ಕೊಂಡಿರ್ತಾರೆ. ಮೊದ್ಲೆಲ್ಲಿ ನಾವೆಲ್ಲಿ ಶಾನೆ ತಂಬ್ತಿರ್ಲಿಲ್ಲ, ಮನೆಯಾಗ ಎರಡು ಮೂರು ಗಂಗಳ ಅಷ್ಟೇ ಇದ್ದಿದ್ದು. ಹ್ಞೂ ಎರಡು ಸೊಂಬಿದ್ವು, ಎರಡು ತಪ್ಲಿದ್ವು ಅಷ್ಟೇನೆ. ಈಗ ರೋಸ್ ತಂಡ್ ತಂಡು ಒಟ್ಕೊಂತಾರೆ, ಮಾಡಕ್ ಬದುಕಿಲ್ದಲೆ ಹೊಸ ಮುಸ್ರೆ ಮಾಡ್ಕೊಂತಾರೆ, ಮೈನೋ ಮಾಡ್ಕೊಂತಾರೆ. ಅವಳು ಹೊಸ ತಪ್ಲೆ ಅವನೇ ನಂಗೇನೆ ಉಪ್ಕಲ್ಲ ಉಳಿಗಲ್ಲ ಹೊಸ ತಂಡು ಒಟ್ಕೊಂಡಿರ್ತಾರೆ. ಹ್ಞೂ ಹೇಳತ್ತ.
ಏ ಹೋಗಿ ನಾನು ಹಂಗೆ ಯಪ್ಪ ತಾಮತಿಕ್ ತಂಡು ಹಬ್ಗಳಾಗೆ ಎಷ್ಟೊಂದು ತೆಟ್ಟೆ ತಪ್ಲೆ ಯಪ್ಪ ಎಷ್ಟೊಂದು ಪತ್ರ ಸಾಮಾನು ತಿಕ್ಕಾಕಾಗ್ಲಿಲ್ಲ ಯಪ್ಪ. ನಾನು ಹಿಂಗೆ ಜಲ್ದಂಗೆ ತಕಬಾರ್ದು ಹೇಳಮ್ ತಾಯಿ, ಸುಮ್ಮನೆ ತಕೊಂಡ್ರು ಮೈ ನಾವು. ಹ್ಞೂ ಪಾತ್ರ ಸಾಮಾನುಗಳು ಯಮ್ಮ ನನಗಂತ ಹಬ್ಗಳ ಧೂಳು ಎತ್ತಿದ್ವು, ತಳ್ ತಳ ಸಾಕಾತು. ಮೊದಲ್ನಾರು ನಂಗೆ ಪಾತ್ರೆ ಸಾಮಾನುಗಳ ಸ್ಯಾನೆ ತಾಂತಿರ್ಲಿಲ್ಲ ಗೌರಮ್ಮ. ಹ್ಞೂ ಅವಾಗ ಯೋಡ್ಸ್ಬೇಕ ಮಾಡ್ಕೊಂಡು ಉಂಬ ಸರಿಯಾಗಿ ತಕೊಂಬಾರ ಅಷ್ಟೇನಿ. ಈಗಲ್ನಾರು ಯಾವ್ದಕ್ಕೆ ಬೇಕು ಇದಕ್ಕೆ ಬೇಕು ಅಂತ ಮುಂದಾಗ್ಲೇ ಎಲ್ಲ ತಂಡಿಕ್ಕೆಂತಾರ, ದುಡ್ಡಿರ್ತಾವಲ್ಲ ಅಕ್ಕಿ. ಹ್ಞೂ ಮೊದಲು ನಾವು ಯಾತು ತಂಡಿರ್ಲಿಲ್ಲ. ಇವಾಗ ಹೊಸ ಕುಕ್ಕರು ಪಕ್ಕರು ಅವು ಅಂತವು ಯಪ್ಪ. ನಮ್ಮ ಮನೆಯಾಗಂತೂ ಮೂರು ಕುಕ್ಕರ್ ಇದಾವೆ ಹೋಗು. ನನ್ನ ಸೊಸೆ ಮೂರು ತಕೊಂಡವಳಿ. ಹ್ಞೂ ಕೋಳಿ ಸಾರು ಮಾಡಕ್ಕೊಂದು, ಕೊಕ್ಕರೆ ಸಾರು ಮಾಡಕ್ಕೊಂದು ಅಂತ. ಏ ಹೇಳು. ಹ್ಞೂ ನಾನು ಹಿಡ್ದೊಡ್ದು ಯಾತಕ್ಕೆ ಅಂತಂದ್ರೆ ಕೋಳಿ ಸಾರು ಮಾಡಕ್ಕೆ ಬೇಕು ಹದಿನೈದು ಲೀಟ್ರದ್ದು ಅಂತ ಒಂದು ಕೋಳಿ ಸಾರು ಮಾಡಕ್ಕಂತ ಹದಿನೈದು ಲೀಟ್ರ್ ತಕೊಂಡವಳೆ. ಹ್ಞೂ ಸಾರ್ಗೆ ಇಕ್ಕಕ್ಕೆ ಮಾಸ್ಕಾಯಿ ಸಾರಿಗೆ ಇಕ್ಕಕ್ಕೆ ಉಳ್ಸಪ್ಪು ಯಾತನ ಮಾಡಿರಿ ಅಂತ ಹೇಳಿ ಐದು ಲೀಟ್ರದ್ದು ಅಂತ ತಗೊಂಡವಳೆ. ಹ್ಞೂ ತಿರ್ಗಾ ಸಣ್ಣದೊಂದು ಮೂರು ಲೀಟ್ರದ್ದು ಅಂತ ತಕೊಂಡವಳೆ. ಹ್ಞೂ ಅನ್ನಪ್ಪನ ಕೂಗ್ಸಕ್ಕಂತ ನೋಡಮ್ಮ ಅನ್ಕೊಂಡು ಸಾರ್ಗೊಂದು ಎಲ್ಲದಕ್ಕೂ ಒಂದೊಂದು ಇವಾಗ. ಹ್ಞೂ ನಾವೊಂದು ತಪ್ಲೆಗೆಲ್ಲ ಮಾಡ್ತಿದ್ವಮ್. ಹ್ಞೂ ಒಂದು ತಪ್ಲೆ ಮುದ್ದೆ ಮಾಡಿದ್ರೆ ಒಂದು ತಪ್ಲೆಗೆ ಅನ್ನ, ಒಂದು ತಪ್ಲೆ ಸಾರು ಅಷ್ಟೇ. ಹ್ಞೂ ನಾವಿನ್ ಬೇರೆ ಯಾತ್ಗೂ ಇಲ್ಲ. ತಿರ್ಗಾ ಅದ್ರ ಮಾಡ್ಬೇಕಂದ್ರೆ ತಿರ್ಗಾ ತದ್ದಿಕ್ ತೊಳೆದು ತಿರ್ಗಾ ಅದ್ರಾಗೆ ಮಾಡ್ತಿದ್ವಿ. ಈಗ ಹಂಗಲ್ಲ, ಅದು ಅಲ್ಲಿದ್ರು ಬೇರೆ ತಗೊಂಡು ಅದ್ರಾಗ ಇಕ್ತಾರೆ. ಹ್ಞೂ ಹಿಂಗೆ ಮುಸ್ರೆ ಹಾಕ್ದಲ್ಲಿ ಇನ್ನೇನು ಮಾಡ್ತೇವೆ? ನನ್ನ ರೇಷನ್ ಗಟ್ಲೆ ಒಂಬರಿ ಮುಸ್ರೆ ತಿಕ್ಕದ್ರಾಗ ಹೋಗ್ತಾರೆ ಹೆಂಗಸ್ರು. ಹ್ಞೂ ಈಗ ಇನ್ನೇನು ಒಂದಕ್ಕೆ ಹೋಗಿ ಬದುಕು ಮಾಡಂಗಿಲ್ಲ ಏನಿಲ್ಲ, ಮುಸ್ರೆ ತಿಕ್ತಾರೆ ಸುಮ್ಮನೆ ಇಕ್ಕೊಂಡು ನನ್ನ ರೇಷನ್ ಗಟ್ಲೆ. ಇವತ್ತು ಯಾರನ ಎಲೆಕ್ಷನರ್ ಬತ್ತಾರೆ ಅಂತಾರೆ ಕಣ್ಣಿಂಗಜ್ಜಿ. ಹ್ಞೂ ಎಲ್ಲ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಕೇಳಕ್ಕೆ ಬತ್ತಾರೆ ಅಂತ ಹೇಳ್ತಿದ್ರಮ್ಮ. ಏ ಅವ್ರಿಗೇನ್ ತಗ ಬತ್ತಾರೆ ಎಲೆಕ್ಷನ್ ಹತ್ರಕ್ಕೆ ಬಂದಂಗೆಲ್ಲನ ಬತ್ತಾರೆ. ಹ್ಞೂ ಓಟ್ ನಮ್ಗೆ ಹಾಕ್ರಿ ನಮ್ಗೆ ಹಾಕ್ರಿ ಅಂತ. ಹ್ಞೂ ಹೇಳತ್ತ. ಹ್ಞೂ ಎಲೆಕ್ಷನಿಂದ ಒಂದು ಅಬ್ರ ಕಣಮ್ಮ ತಾಯಿ. ಲಸ್ಮಕಯ್ಯ ನಮಗೆ ಫೋನ್ ಮಾಡಿದ್ರು ಎಲೆಕ್ಷನರು. ಹ್ಞೂ ಕಣೆ ಹ್ಞೂ ಕಣೆ, ರಾತ್ರಿ ನಮ್ಗೊಂದು ಫೋನ್ ಬಂದಿತ್ತು. ಹ್ಞೂ ಎಲೆಕ್ಷನರ್ ಓಟ್ ಹಾಕ್ರಿ ಅಂತ ಹೇಳಿ ನಾನು ಇಟ್ಟತ್ನಾಗ ಯಾರು ಫೋನ್ ಮಾಡ್ಯಾವ್ರಿ ಅಂತ. ಅಯ್ಯಪ್ಪ ಸೋರ್ ಹೊತ್ನಾಗ ಹ್ಞೂ ಆಲೆ ಹೊತ್ತುವರೆ ಹನ್ನೊಂದು ಗಂಟೆ ಫೋನ್ ಮಾಡ್ಯಾವ್ರಲ್ಲಿ ಓಟ್ ಹಾಕ್ರಿ ಅಂತ. ಏ ಹೋಗು, ನನ್ಗೆ ಯಾರಪ್ಪ ಅಮ್ಮಂಗೆ ನಾನು ಆಲೆ ಮನೆ ಕೇಳಿದ್ದೆ ಇಟ್ಟು ಬಿದ್ದೆ ಎದ್ದಾಳ್ದೆ ಕಣೆ ಗೌರಮ್ಮ. ಏ ಹೋಗು. ಹ್ಞೂ ಅಲ್ಲ ಅವ್ರಿಗೆ ನೋಡು ಫೋನ್ ನಂಬರ್ ತಗೊಂಡು ಆಲೆ ಫೋನು ಮಾಡದ ಓಟ್ ಹಾಕ್ರಿ ಅಂತ. ಹ್ಞೂ ಕಂಡ್ಲಸ್ಮಕ ಎಲ್ಲ ಹಂಗ ಅಂತ ನೋಡಿ, ಎಲ್ಲ ಫೋನ್ ನಂಬರ್ ತಗೊಂಡು ಫೋನ್ ಮಾಡ್ತಾರೆ ಅಂತ, ನಮ್ಗೆ ಓಟ್ ಹಾಕ್ರಿ ನಮ್ಗೆ ಓಟ್ ಹಾಕ್ರಿ ಅಂತ. ಏ ಇವಾಗಂತೂ ಒಂದು ಎಲೆಕ್ಷನಿಂದ ಒಂದಮ್ಮ ತಾಯಿ. ಹ್ಞೂ ಎಲ್ಲಿ ನೋಡಿದ್ರು ಜನ ರಾಮ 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 ಹೋಗತ್ತ. ಹ್ಞೂ ಎಲ್ಲಾನ ನೋಡು ಜನ ನಮ್ಮ ತಾಯಿ. ಏ ದುಡ್ಡು ಕೊಡ್ತಾರಲ್ಲ ಲಸ್ಮಕ್ಕ ಇವಾಗ? ಏ ಕೊಡಲ್ವಂತ ಕೇಳು. ಹ್ಞೂ ಈ ಎಲೆಕ್ಷನಾಗೆ ಕೊಡಲ್ಲ ಅಂತಿತ್ತು ನಮ್ಮ ಅಯ್ಯಪ್ಪ. ಹ್ಞೂ ಏ ಕೊಡಲ್ಲ ಅಂತಿತ್ತು. ನಾನು ಬಿಡತ್ತೆ ಎಲೆಕ್ಷನರು ದುಡ್ಡು ಕೊಟ್ಟಾಗ ಯಾತನ ತಕಂತ ನಿಂಗೆ. ಏ ಇಲ್ಲ ಈ ಸತಿ ಎಲ್ಲಿ ಕೊಡ್ತಾರೆ ಇವಾಗ ಎಲೆಕ್ಷನ್ ಕೊಡಲ್ಲ ಅಂತಿತ್ತು ನಮ್ಮ ಅಯ್ಯಪ್ಪ. ಹ್ಞೂ ನಾನು ಯಾತನ ತೋರ್ಬೇಕಣಪ್ಪ ಈ ಸತಿ ಎಲೆಕ್ಷನರ್ ದುಡ್ಡು ಕೊಟ್ಟಾಗ ಓದ್ತೈತಿ ಹೆಂಗ ಪ್ಯಾನ್ ತಂದಿದ್ದೆ ಸ್ಟ್ಯಾಂಡ್ ಪ್ಯಾನ್. ಹ್ಞೂ ನಮ್ಮದು ಮ್ಯಾಗಳ ಪ್ಯಾನ್ ಇತ್ತೇಳು, ಸ್ಟ್ಯಾಂಡ್ ಪ್ಯಾನ್ ತಕೊಂಬಂದಿದ್ದೆ. ಹ್ಞೂ ಅದು ಮ್ಯಾಗಳದ್ದು ಬೀಸಲ್ಲ ಅಂತ ಹೇಳಿ. ಇವಾಗ ಹೆಂಗಾನ ಆ ಎಲೆಕ್ಷನರ್ ದುಡ್ಡು ಕೊಟ್ಟಿರೋದಕ್ಕೆ ತಣ್ಣಗೆ ಹೆಂಗ ಪ್ಯಾನ್ ತಂದಿರೋದಕ್ಕೆ ಕೆಳಗೆ ಹಾಕ್ತಿವತ್ತು. ಹ್ಞೂ ಹೆಂಗೆ ಎಲೆಕ್ಷನರ್ ದುಡ್ಡು ಕೊಟ್ಟಾಗ ದೊಡ್ಡ ಪ್ಯಾನ್ ತಂದಿದ್ದೆ ಎರಡು ವರ್ಷ ಏನೋ ಕಣೆ ಗೌರಮ್ಮ. ಹ್ಞೂ ಇವಾಗ ಹೆಂಗ ನಿಮ್ದಾಗ ಹಾಕೊಂಡು ಮನೆ ಕೆಂಪ್ತಿ ಬೇಸಿಗೆ ಎಲ್ಲ ಬಿಸಿಲಿಗೆ ಸೆಕೆ ಸೆಕೆ ಆಗದಂಗೇನು. ಹ್ಞೂ ಮ್ಯಾಗಳ ಪ್ಯಾನ್ ಹಾಕೊಂಡ್ರೆ ಗಾಳಿನೇ ಬಿಸ್ತಿರ್ಲಿಲ್ಲ. ಈ ಹಂಗಾತ ಇವಾಗ ಕೆಳಗೆ ಪ್ಯಾನ್ ಹಾಕೊಂಡು ಹೆಂಗ ನಿಮ್ದೇ ಮನೆ ಕೆಂಪ್ತಿವತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಹೆಂಗಸ್ರಿಗೆ ಅಡುಗೆ ಆದ್ರೆ ಒಂಥರ ನೆಮ್ಮದಿ. ಹ್ಞೂ ಅಡುಗೆ ಆಗ್ಬಿಟ್ರೆ ಒಂಥರ ನೆಮ್ಮದಿಯಾಗಿ ಹೆಂಗಸ್ರೆಲ್ಲ ನಿಂತ್ಕೊಂಡು ಮಾತಾಡ್ತೀವಿ. ಅಡುಗೆ ಮಾಡೋದೇ ಒಂದು ಚಿಂತೆ. ಯಾರು ಮಾಡಿದ್ರಪ್ಪ ಅಡುಗೆ ಮಾಡೋದ ಮಂಗ ಉದ್ಯೋಗರಣೆಗೂ. ಹೆಂಗಸ್ರು ಬರೀ ಅಡುಗೆ ಮಾಡೋದು, ಮುಸ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಬರೀ ಇಂಥದ್ರಾಗೆ ಹೋಗ್ತಾರೆ ಮಂಗ ಹೊತ್ತಿ. ಹ್ಞೂ ಏ ಬೋಗತ್ತ. ಹ್ಞೂ ಯೋಟೋ ಅಂತ ಮಾಡ್ತಿದ್ದಿ ನಾನು ಎದ್ದಾಗ ಬೈನಾಗ ಮಧ್ಯಾಹ್ನದಾಗುನು. ಏ ಹೋಗತ್ತ. ಹ್ಞೂ ಅಡುಗೆ ಮಾಡಿದ್ರೆ ಒಂಥರ ನೆಮ್ಮದಿ ಆದಂಗೆ ಆಗುತ್ತೆ. ಅದಕ್ಕೆ ನೋಡಿ ಈಗ ಹಿಂಗೆ ಮಾತಾಡ್ತಿ. ಹ್ಞೂ ನಿಮ್ಗೂ ಅಡುಗೆ ಮಾಡೋದು ಏನಾನ ಚಿಂತೆ ಆಗಿದ್ರೆ ಕಾಮೆಂಟ್ ಮಾಡಿರಿ. ಹ್ಞೂ ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.